ॐ नारसिंहाय विद्महे वज्रनखाय धीमहि तन्नो नृसिंह प्रचोदयात्। श्रीलक्ष्मीनारसिंहाय नमः।
ಎಲ್ಲರಿಗೂ ನಮಸ್ಕಾರ ಮತ್ತು ಸ್ವಾಗತ Surat Naagu Kannada YouTube ಚಾನಲ್ಗೆ. ಮತ್ತೊಮ್ಮೆ ಸೂರತ್ ಮಹಾನಗರದಲ್ಲಿ ಅತಿ ದೊಡ್ಡ ಫ್ಯಾಕ್ಟ್ರಿನ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಎಲ್ಲ ಕೂಡ ಬ್ಯಾಂಗ್ಳೂರು ಚಿಕ್ಕಪೇಟೆಗಿಂತ ಕಮ್ಮಿ ರೇಟ್ನಲ್ಲಿ ಸಿಗುತ್ತೆ. ಹೇಳಬೇಕಂತಂದರೆ ಅರ್ಧ ರೇಟಿಗೆ ಸಿಗುತ್ತೆ. ಸೊ ಇಲ್ಲಿ ನಿಮಗೆ ಡ್ರೆಸ್ ಸಿಗುತ್ತೆ, ಲೆಹಂಗಾ ಸಿಗುತ್ತೆ, ಸೀರೆ ಸಿಗುತ್ತೆ, ಡ್ರೆಸ್ ಮೆಟೀರಿಯಲ್ ಸಿಗುತ್ತೆ. ಇವೆಲ್ಲ ಕೂಡ ಫ್ಯಾಕ್ಟ್ರಿ ರೇಟಿಗೆ ಸಿಗುತ್ತೆ. ಮತ್ತು ಇವೆಲ್ಲ ಸೂರತ್ ಮಹಾನಗರದಲ್ಲಿ ಎಲ್ಲಿಂದ ಅಂತ ಅನ್ಕೊಂಡಿದ್ದೀರಾ? ಸೂರತದಲ್ಲಿ ಸೌತ್ ಇಂಡಿಯಾ ಕಲೆಕ್ಷನ್ ಸಿಗುವಂತಹ ಅತಿ ದೊಡ್ಡ ಮ್ಯಾನುಫ್ಯಾಕ್ಚರರ್ ಆಗಿರುವ rajbanni textile hub ಕಡೆಯಿಂದ ಇವತ್ತು ನಮ್ಮ ವಿಡಿಯೋ. ಈ ವಿಡಿಯೋದಲ್ಲಿ ನಾನು ನಿಮಗೆ ಕ್ಯಾಟ್ಲಾಗ್ ಸ್ಯಾರೀಸ್ ಅಂದರೆ ಫ್ಯಾನ್ಸಿ ಸ್ಯಾರೀಸ್ ತೋರಿಸ್ತೀನಿ. ಅದು ತೋರಿಸೋದಕ್ಕಿಂತ ಮುಂಚೆ ಎಲ್ಲರಿಗೂ ನಮಸ್ತೆ ಮತ್ತು ಸ್ವಾಗತ. ಸೀರೆಗಳಿಗೆ ತವರು ಮನೆ ಆಗಿರುವ ಸೂರತ್ ಮಹಾನಗರದಿಂದ ಮಾತ್ರನೇ ವಿಡಿಯೋ ಬರಂತಹ ಸೂರತ್ ಪಕ್ಕಾ ಲೋಕಲ್ ಚಾನಲ್ Surat Naagu Kannada YouTube ಚಾನಲ್ಗೆ. ನಮ್ಮ ಚಾನಲ್ ನೀವು ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಅದೇ ರೀತಿಯಲ್ಲಿ ಚಾನಲ್ ಈ ವಿಡಿಯೋನ ನಿಮಗೆ ಹೇಗನಿಸಿದ್ದೋ ಒಂದು ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇದರಿಂದ ನಮಗೆ ನಿಮ್ಮ ಕಡೆಯಿಂದ ಒಂದು ಒಳ್ಳೆ ಮೋಟಿವೇಶನ್ ಸಿಗುತ್ತೆ. ಮತ್ತಿಷ್ಟು ಮ್ಯಾನುಫ್ಯಾಕ್ಚರಿಂಗ್ ಮತ್ತು ಟೆಕ್ಸ್ಟೈಲ್ ಕಂಪನೀಸ್ ಫ್ಯಾಕ್ಟ್ರಿ ಔಟ್ಲೆಟ್ನ ಅಪ್ಲೋಡ್ ಮಾಡೋಕ್ಕೆ ನಮಗೊಂದು ಪ್ರೇರಣೆ ಎಂಬುದು ಸಿಗುತ್ತೆ. ಇನ್ನೊಂದು ವಿಷಯ, ಇದುವರೆಗೂ Surat Naagu Kannada YouTube channel ನೋಡಿ ತಗೊಂಡಿದ್ದವರು, ಬಿಸ್ನೆಸ್ ಶುರು ಮಾಡಿದ್ದವರಿಗೆ ಕೂಡ ನಾನು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ನಮ್ಮ ಚಾನಲ್ ಕಡೆಯಿಂದ ಬಂದಿರುವ ವಿಡಿಯೋ ಬಗ್ಗೆ ನೀವೆಲ್ಲರೂ ಒಂದು ಕಾಮೆಂಟ್ ಮಾಡಿ ಅಂತ. ನೋಡಿ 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 ನೋಡಿ, ಇಲ್ಲಿ ಪಾರ್ಸಲ್ಸ್ ಹೋಗೋಕತ್ತಿದೆ. ಲೈವ್ ಕಸ್ಟಮರ್ಸ್ ಕೂಡ ಬಂದಿದ್ದಾರೆ. ನಾ ಎಲ್ಲ ತೋರಿಸಿದ್ದೀನಿ. ಇಲ್ಲಿ ಲೈವ್ ಕಸ್ಟಮರ್ ಕೂಡ ಕುಂತಿದ್ದಾರೆ. ಪಾರ್ಸಲ್ ಹೋಗೋದು ಕೂಡ ನೋಡಿ ತೋರಿಸಿದ್ದೀನಿ. ಗ್ಯಾರಂಟಿ ಶಾಪ್, ಯಾವುದು ಸೆಲೆಕ್ಷನ್ ಮಾಡಿದರೆ ಅದೇ ನಿಮ್ಮ ಮನೆಗೆ ಬರುತ್ತೆ. ಸೊ ಇದುವರೆಗೆ ಈ ಚಾನಲ್ ಸುಮಾರು 3 ವರ್ಷದಿಂದ ನಾವು ಆ ಸೂರತ್ ಮಹಾನಗರದಿಂದ ವೀಡಿಯೋಸ್ ಮಾಡ್ತಾ ಇದ್ದೀವಿ. ಸೊ ಒಮ್ಮೆ ನಮ್ಮ ಚಾನಲ್ ನೋಡಿ ಎಷ್ಟೋ ಜನ ಬಿಸ್ನೆಸ್ ಕೂಡ ಶುರು ಮಾಡಿದ್ದಾರೆ. ನಿಮ್ಮ ಕಾಮೆಂಟ್ ಒಂದು ಮಾಡಿ, ನಮ್ಮ ಚಾನಲ್ ನೋಡಿ ನೀವು ತಗೊಂಡಿದ್ದವರಿಗೆ ನಿಮಗೆ ಮಾಲ್ ಅಂಬೋದು, ಸೀರೆ ಬಟ್ಟೆ ಯಾವ ಥರ ಬಂದಿದೆ ಅಂಬೋದು ಒಂದು ಕಾಮೆಂಟ್ ಮಾಡಿ, ಮತ್ತಿಷ್ಟು ಜನ ಬಿಸ್ನೆಸ್ ಮಾಡೋರಿಗೆ ನೀವು ಹೆಲ್ಪ್ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ನಾವು ಎಲ್ಲ ಕೂಡ trusted shops, trusted wholesale companies ವೀಡಿಯೋಸ್ ಮಾತ್ರನೇ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಧೈರ್ಯವಾಗಿ ನಾನು ನಿಮಗೆಲ್ರಿಗೂ ಕೇಳ್ತಾ ಇದ್ದೀನಿ, ನಮ್ಮ ಚಾನಲ್ದಲ್ಲಿ ಬಂದಿರುವ ವೀಡಿಯೋಸ್ ನೋಡಿ ಬಿಸ್ನೆಸ್ ಶುರು ಮಾಡಿದ್ದವರಿಗೆ ನಿಮಗೆ ಯಾವುದೇ ಪ್ರಾಬ್ಲಮ್ ಬಂದಿದೆ, ಇನ್ನೂ ಯಾವ ಥರ ಕಲೆಕ್ಷನ್ ಬೇಕು, ಇನ್ನೂ ನಿಮಗೆ ಏನು ರಿಕ್ವೈರ್ಮೆಂಟ್ ಇದೆ, ಅದು ಎಲ್ಲ ಕೂಡ ಒಂದು ಕಾಮೆಂಟ್ ರೂಪದಲ್ಲಿ ಕೊಡಿ ಅಂತ ಹೇಳುತ್ತಾ, ಇನ್ನು ಅದೇ ರೀತಿಯಲ್ಲಿ Surat Naagu Kannada YouTube channel ಕಡೆಯಿಂದ ಪ್ರತಿ ದಿವಸ ವೀಡಿಯೋ ಮೇಲೆ 21 ರೂಪಾಯಿ ಆಫರ್ ಕೂಡ ಬರ್ತಾ ಇರುತ್ತೆ. ಅದೇನು ಅಂತಂದರೆ, ನಾನು ತೋರಿಸ್ತಾ ಇರುವ ಈ ವಿಡಿಯೋದಲ್ಲಿ ಎಷ್ಟು ಸೀರೆ ತೋರಿಸಿದ್ದೀನಿ ಎಂಬುದು ಒಂದು ಕಾಮೆಂಟ್ ಮಾಡಿ. ಆ ಥರ ಬಂದಿರುವ ಎಲ್ಲ ಕಾಮೆಂಟ್ದಲ್ಲಿ ಒಬ್ಬ ಲಕ್ಕಿ ವಿನ್ನರ್ಗೆ 21 ರೂಪಾಯಿ ಕೊಡ್ತೀವಿ. ಇದು ನಮ್ಮ ಚಾನಲ್ ನೋಡ್ತಾ ಇರೋರಿಗೆ ಪ್ರತಿ ದಿವಸ ನಾವು ಕೊಡುವಂತಹ ಆಫರ್. ಚಿಕ್ಕದೋ ದೊಡ್ಡದೋ, ಬಟ್ ಚರಿತ್ರ ಇತಿಹಾಸದಲ್ಲಿ ಯಾವುದೇ ಯೂಟ್ಯೂಬರ್ ಕೊಡಲಾರದ ದುಡ್ಡು ನಾವು ಎಂಬುದು ಕೊಡ್ತಾ ಇದ್ದೀವಿ. ಪ್ರತಿಯೊಬ್ಬರೂ ಕೂಡ ಅವರವರ ಸ್ವಾರ್ಥ ನೋಡ್ಕೊತಾ ಇದ್ದಾರೆ. ಬಟ್ ಈ ವಿಡಿಯೋ ನೀವು ಫ್ರೀಯಾಗಿ ನೋಡಬಾರ್ದು ಅಂತ ನಿಮಗೆ ಹಾಗೂ ಡಾಟಾ ಚಾರ್ಜಸ್ ಕೂಡ ನಮ್ಮ ಚಾನಲ್ ನಿಮಗೆ ಪ್ರೊವೈಡ್ ಮಾಡ್ತಾ ಇದೆ. ನಡೆಯನ್ನ ಕಲೆಕ್ಷನ್ ನೋಡೋಣ. ಕ್ಯಾಟ್ಲಾಗ್ ಸ್ಯಾರೀಸ್ ಕಲೆಕ್ಷನ್ ಇವೆಲ್ಲ ಕೂಡ. ಫಸ್ಟ್ ಕಲೆಕ್ಷನ್ ಬಂದು ಜಾರ್ಜೆಟ್ ಫ್ಯಾಬ್ರಿಕ್ದಲ್ಲಿ ಬಂದಿದೆ. ಇದು 8 ಪೀಸ್ ಕ್ಯಾಟ್ಲಾಗ್ ಬಾಕ್ಸ್ ಸೈಜಲ್ಲಿ ಬರುತ್ತೆ. ಬಾಕ್ಸಲ್ಲಿ ಪ್ಯಾಕಿಂಗ್ ಬರುತ್ತೆ. ಓಕೆ ನೋಡಿ, ಎಲ್ಲ ಕೂಡ ಆಲ್ ಓವರ್ದಲ್ಲಿ ಫ್ಲವರ್ ಪ್ಯಾಟರ್ನ್ ಬಂದಿದೆ. 8 ಕಲರ್ ಪೀಸಲ್ಲಿ 8 ಕಲರ್ ಬಾಕ್ಸ್ ಪೀಸ್ ಬರುತ್ತೆ. ಕೊಂಬೋ ಸ್ಯಾರಿ ಇದು. ಇವು ಬಂದು ಬರೀ 150 ರೂಪಾಯಿದಿಂದ ಇಲ್ಲಿ ಸ್ಟಾರ್ಟ್ ಆಗುತ್ತೆ. ಈ ವಿಡಿಯೋದಲ್ಲಿ ನಾನು 150 ರೂಪಾಯಿದಿಂದ ಹಿಡ್ಕೊಂಡು 700 ರೂಪಾಯಿ ಮಧ್ಯದಲ್ಲಿ ಕಲೆಕ್ಷನ್ ಮಾತ್ರನೇ ತೋರಿಸ್ತಾ ಇದ್ದೀನಿ. ಇನ್ನು ಜಾಸ್ತಿ ಕಲೆಕ್ಷನ್ಗಾಗಿ ಒಮ್ಮೆ ವಿಡಿಯೋ ಮೇಲಿರುವ ನಂಬರ್ಗೆ ಕಾಲ್ ಮಾಡಿ. ಕನ್ನಡ ಸ್ಟಾಫ್ ಇದ್ದಾರೆ, ಕನ್ನಡ ಮಾತಾಡ್ತಾರೆ, ನಿಮ್ಗೆ ಯಾವುದೇ ತೊಂದರೆ ಇಲ್ಲ. ನೀವು ಒಂದು 2 ಲಕ್ಷ 3 ಲಕ್ಷ ಇದೆ ಅಂತಂದರೆ ಸೂರತ್ ಬನ್ನಿ. ಇಲ್ಲ 20,000 30,000 50,000 1 ಲಕ್ಷವರೆಗೆ ಆರಾಮಾಗಿ ಆನ್ಲೈನ್ದಲ್ಲಿ ಪರ್ಚೇಸ್ ಮಾಡಿ, ಯಾವುದೇ ತೊಂದರೆ ಇರೋದಿಲ್ಲ. ನೆಕ್ಸ್ಟ್ ಕಲೆಕ್ಷನ್ ಇದು ಬಂದು ಸಿಮ್ಮರ್ ಶಿಫಾನ್ ಮೇಲೆ ಬಂದಿರುವ ಕ್ಯಾಟ್ಲಾಗ್ ಕಲೆಕ್ಷನ್. ಇದರಲ್ಲಿ ಇದು ಬಂದು 250 ರುಪೀಸ್. ಇದರಲ್ಲಿ 8 ಪೀಸ್ ಕ್ಯಾಟ್ಲಾಗ್ ಇರುತ್ತೆ. 8ಕ್ಕೆ 8 ಖಂಡಿತ ತಗೋಬೇಕಾಗತ್ತೆ. ಕಲೆಕ್ಷನ್ ನೋಡಿ. ಇನ್ನು ಇಲ್ಲಿ 10,000 ಅಬೋವ್ ಪರ್ಚೇಸ್ ಮಾಡಿದ್ದವರಿಗೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೂಡ ಇರುತ್ತೆ. ನೀವು ತಗೊಂಡಿರುವ ಸೀರೆದಲ್ಲಿ ಯಾವುದೇ ಕೂಡ ಸೇಲ್ ಆಗಲಿಲ್ಲ ಅಂತಂದರೆ 6 ಮಂತಲ್ಲಿ ಕೂಡ ಎಕ್ಸ್ಚೇಂಜ್ ಮಾಡಿ ಕೊಡ್ತಾರೆ, ಟೋಟಲ್ಲಿ ಒಟ್ಟಿನಲ್ಲಿ ಹೇಳಬೇಕು ಅಂತಂದರೆ ನಿಮ್ಮ ಬಿಸ್ನೆಸ್ಗೆ 100% ಸಪೋರ್ಟ್ ಕೊಡ್ತಾರೆ. ಪ್ರತಿಯೊಂದು ಕ್ಯಾಟ್ಲಾಗಿಗೂ ಕೂಡ ಹೆಸರು ಇರುತ್ತೆ, ಸೀಮಾ ಅಂತ, ಚಾಂದಿನಿ ಅಂತ, ರಿಮ್ಜಿಮ್ ಅಂತ. ಬಟ್ ಇದು ಬಂದು ನೆಕ್ಸ್ಟ್ 8 ಪೀಸ್ ಕ್ಯಾಟ್ಲಾಗ್ ವಿಸ್ಕೋಚ್ ಜಾರ್ಜೆಟ್ದಲ್ಲಿ ಬಂದಿರುವ ಕಲೆಕ್ಷನ್ ಇದು. ಎಲ್ಲ ಕೂಡ ಮಲ್ಟಿ ಕಲರ್ದಲ್ಲಿ ಬಂದಿದೆ. ಇದು ಬಂದು ಬರೀ 300 ರೂಪಾಯಿ ಕಲೆಕ್ಷನ್. ಈ ಕಲೆಕ್ಷನ್ ಬರೀ 300 ರೂಪಾಯಿ. ಬೇಗ ಬುಕ್ ಮಾಡ್ಕೊಳ್ಳಿ. ಕ್ರಿಸ್ಮಸ್ ಹಬ್ಬ ಬರ್ತಾ ಇದೆ, ನ್ಯೂ ಇಯರ್ ಬರ್ತಾ ಇದೆ, ಸಂಕ್ರಾಂತಿ ಬರ್ತಾ ಇದೆ. ಎಲ್ಲ ಕೂಡ multi colour collection with all ಓವರ್ದಲ್ಲಿ ಝರಿ work ಕೂಡ ಕೊಟ್ಟಿದ್ದಾರೆ. ಇನ್ನು ಇಲ್ಲಿ ರಾಜ್ಬನ್ನಿ ಟೆಕ್ಸ್ಟೈಲ್ ಹಬ್ಬಲ್ಲಿ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇರುತ್ತೆ. ಕನ್ನಡ ಮಾತಾಡೋ ಸ್ಟಾಫ್ ಇರ್ತಾರೆ. ನೀವು ಯಾವುದು ಸೆಲೆಕ್ಷನ್ ಮಾಡಿಕೊಂಡಿದ್ರೆ ಅದೇ ನಿಮ್ಮ ಮನೆಗೆ ಕಳಿಸ್ತಾರೆ. ನೆಕ್ಸ್ಟ್ ಕಲೆಕ್ಷನ್ ಲೈಟ್ ಕಲೆಕ್ಷನ್. ಇದು ಲೈಟ್ ಕಲರ್ದಲ್ಲಿ ಬಂದಿರುವ ಕಲೆಕ್ಷನ್. ಇದು ಕೂಡ 8 ಪೀಸ್ ಕ್ಯಾಟ್ಲಾಗ್, ಬರೀ 400 ರೂಪಾಯಿ, ಬರೀ 400 ರೂಪಾಯಿ. ಸೊ ಜಾರ್ಜೆಟ್ ಫ್ಯಾಬ್ರಿಕ್ದಲ್ಲಿ ಬಂದಿದೆ ಕಲರ್. ಇದರಲ್ಲಿ ಜಾಸ್ತಿ ವೋಲ್ವೋಸ್ ಅಂತಂದರೆ ಜಾಸ್ತಿ ಭಾಗ ಆಲ್ರೆಡಿ ಇವರು ಇಂಟ್ರಡಕ್ಷನ್ ಮಾಡಿದ್ದಾರೆ, ವೋಲ್ವೋ 1, ವೋಲ್ವೋ 2, ವೋಲ್ವೋ 3, ವೋಲ್ವೋ 4 ಅಂತ. ಸೊ ತುಂಬ ಸೇಲ್ ಔಟ್ ಆಗಿದೆ, ಸೋಲ್ಡ್ ಔಟ್ ಆಗಿದೆ, ತುಂಬ ಪ್ರಾಫಿಟ್ ಬಂದಿದೆ. ಇವೆಲ್ಲ ಕೂಡ ನಿಮಗೆ ಫ್ಯಾಕ್ಟ್ರಿ ರೇಟಿಗೆ ಸಿಗುತ್ತೆ. ಆರಾಮಾಗಿ 100% ಮಾರ್ಜಿನ್ ಈ ಸೀರೆ ಮೇಲೆ ನೀವು ತೆಗಿಬೋದು. ಬಟ್ಟೆ ಬಿಸ್ನೆಸ್ ಒಂದು ಒಳ್ಳೆ ಬಿಸ್ನೆಸ್. ಪಾರ್ಟ್ ಟೈಮ್ ಆಗಿ ಮಾಡ್ಬೋದು, ಫುಲ್ ಟೈಮ್ ಆಗಿ ಮಾಡ್ಬೋದು, ಹೆಂಗಸರು ಮಾಡ್ಬೋದು, ಗಂಡಸರು ಮಾಡ್ಬೋದು, ಕಾಲೇಜಿಗೆ ಓದೋರು ಮಾಡ್ಬೋದು. ಸೊ ಇದು ಅವರು ಇವರು ಮಾಡಬೇಕು ಅಂತ ಏನಿಲ್ಲ, ಎಲ್ಲರೂ ಕೂಡ ಮಾಡ್ಬೋದು. ನಿಮ್ಮ ಹತ್ರ ಒಂದು 10,000 ರೂಪಾಯಿ ಇದೆನಾ, 10,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಇಲ್ಲಿ ಹಾಕಿದ್ದೀರಾ ಅಂತಂದರೆ ಖಂಡಿತ ಅದು ನಿಮಗೆ ಒಂದು ವರ್ಷದಲ್ಲಿ ಲಕ್ಷ ರೂಪಾಯಿ ದುಡಿಮೆ ಮಾಡಿಕೊಡುತ್ತೆ. ಯಾಕೆ ಅಂತಂದರೆ ಪ್ರತಿಯೊಂದು 10,000ಕ್ಕೆ 100% ಪ್ರಾಫಿಟ್ ಖಂಡಿತ ಬರುತ್ತೆ. ನೆಕ್ಸ್ಟ್ ಇನ್ನೊಂದು ಕಲೆಕ್ಷನ್, ಲೈಟ್ ಕಲರ್ ಕಲೆಕ್ಷನ್. ಇದು ಜಾರ್ಜೆಟ್ ಫ್ಯಾಬ್ರಿಕ್. ಸೊ ಈ ವಿಡಿಯೋ ಮೇಲೆ, ಈ ಸೀರೆ ಮೇಲೆ ಬಂದಿರುವ ಈ ಕಲೆಕ್ಷನ್ ಬಂದು ಎಂಬ್ರಾಯ್ಡ್ರಿ ವರ್ಕ್ದಿಂದ ಮಾಡಿದ್ದಾರೆ. ಇದು ಪ್ರಿಂಟೆಡ್ ಸ್ಯಾರಿ ಕಲೆಕ್ಷನ್ ಅಲ್ಲ. ಸೊ ನೆಕ್ಸ್ಟ್ ಇನ್ನೊಂದು ಮಲ್ಟಿ ಕಲರ್ ಕಲೆಕ್ಷನ್ದಲ್ಲಿ. ಸೊ ನೆಕ್ಸ್ಟ್ ಇನ್ನೊಂದು ಕಲೆಕ್ಷನ್ ನೋಡಿ. ಇದು ಕಲೆಕ್ಷನ್ ಏನು ಅಂತ ಸ್ಪೆಷಲ್ ಏನಂತಂದರೆ ಆಲ್ ಓವರ್ದಲ್ಲಿ Swarovski work with embroidery work ಕೊಟ್ಟಿದ್ದಾರೆ. ಇವೆಲ್ಲ ಕೂಡ ಫ್ಯಾಕ್ಟ್ರಿ ರೇಟ್ಗೆ ಸಿಗುತ್ತೆ. ಒಳ್ಳೆ ಕಂಪನಿ. ಇದರ ಹೆಸರು ಬಂದು ಡಯಲ್ ಟೋನ್ ಅಂತ. ಇದು ಕೂಡ 8 ಪೀಸ್ ಕ್ಯಾಟ್ಲಾಗ್ ಜಾರ್ಜೆಟ್ ಫ್ಯಾಬ್ರಿಕ್ದಲ್ಲಿ ಮಾಡಿದ್ದಾರೆ. ಸೊ ಹೊಸ ಹೊಸ ಕಲೆಕ್ಷನ್, ಟ್ರೆಂಡಿಂಗ್ ಕಲೆಕ್ಷನ್ ನಿಮಗೆ ಸಿಗಬೇಕು ಅಂತಂದರೆ one of the best place Surat ಮಹಾನಗರದಿಂದ. So Surat ಮಹಾನಗರದಿಂದನೇ ನಮ್ಮ ಚಾನಲ್ ಕಡೆಯಿಂದ ಎಲ್ಲ ವೀಡಿಯೋಸ್ ಬರ್ತಾ ಇರುತ್ತೆ. ಸೊ ಒಂದು ಫ್ಯಾಕ್ಟ್ರಿನ 10 ನಿಮಿಷದಲ್ಲಿ ಕವರ್ ಮಾಡೋಕ್ಕೆ ಸಾಧ್ಯವಾಗೋದಿಲ್ಲ ಅಂತ ಕೇವಲ ಒಂದು 8-10 ಕ್ಯಾಟ್ಲಾಗ್ ಕಲೆಕ್ಷನ್ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಫ್ಯಾನ್ಸಿ ಸ್ಯಾರೀಸ್. ಇದು ಬಂದು ಫೋನ್ಪೇ ಸ್ಯಾರೀಸ್. ಈ ಸ್ಯಾರೀಸ್ ಹೆಸರೇ ಫೋನ್ಪೇ ಸ್ಯಾರೀಸ್. 6 ಪೀಸ್ ಕ್ಯಾಟ್ಲಾಗು. ಇದರ ಬಟ್ಟೆನೇ ಸಪ್ರೇಟ್ ಆಗಿರುತ್ತೆ. ಇದು ಮುಟ್ಕೊಂಡು ಫೀಲ್ ಟಚ್ ಮಾಡಿದ್ದೀನಿ ಅಲ್ಲ, ಇದು ಜಾರ್ಜೆಟ್ ಅಂತ ಹೇಳೋಕ್ಕಾಗಲ್ಲ, ವಿಸ್ಕೋಚ್ ಅಂತ ಹೇಳೋಕ್ಕಾಗೋದಿಲ್ಲ, ಶಿಫಾನ್ ಅಂತ ಹೇಳೋಕ್ಕಾಗೋದಿಲ್ಲ. ಮೆತ್ತಗ ಕಾಟನ್ ಕಾಟನ್ ಇದ್ದಂಗೆ ಇದೆ ಈ ಸೀರೆ ಬಂದು. ಈ ಥರ ಕಲೆಕ್ಷನ್, ಟ್ರೆಂಡಿಂಗ್ ಕಲೆಕ್ಷನ್ ಜಾಸ್ತಿ ನಾವು Instagram ರೀಲ್ಸಲ್ಲಿ ನೋಡ್ಬೋದು ಮತ್ತು YouTube ಶಾರ್ಟ್ಸಲ್ಲಿ ನೋಡ್ಬೋದು. ಈ ಥರ ಕಲೆಕ್ಷನ್ ನಿಮ್ಮ ಬಿಸ್ನೆಸ್ದಲ್ಲಿ ಇದೆ ಅಂತಂದರೆ ನಿಮ್ಮ ಬಿಸ್ನೆಸ್ ಎಂಥ ಜಾಗದಲ್ಲಿ ಇದ್ದರೆ ಕೂಡ ಕಸ್ಟಮರ್ ಕ್ಯೂ ಹತ್ತು ತಗೊಂಡೋಗ್ತಾರೆ. <clears throat> Okay, ಮತ್ತು ಮಿನಿಮಮ್ 10,000 ಬಜೆಟ್ ಇರುತ್ತೆ ನಿಮಗೆ. 10,000ಲ್ಲಿ ಸೀರೆ, ಡ್ರೆಸ್ಸು, ಡ್ರೆಸ್ ಮೆಟೀರಿಯಲು ಎಲ್ಲ ನಿಮ್ಗೆ ಏನೇನು ಐಟಮ್ ಬೇಕೋ ಅವೆಲ್ಲ ಕೂಡ ಇವರು ಸೆಟ್ ಮಾಡಿಕೊಡ್ತಾರೆ. ಒಳ್ಳೆ ಕಂಪನಿ. ನೀವು ಯಾವುದು ಸೆಲೆಕ್ಷನ್ ಮಾಡ್ಕೊಂಡಿದ್ರೆ ಅದೇ ನಿಮ್ಮ ಮನೆಗೆ ಕಳಿಸ್ತಾರೆ. ಇವತ್ತು ಆರ್ಡರ್ ಮಾಡಿದ್ದೀರಾ ಅಂತಂದರೆ 7 ದಿವಸದಲ್ಲಿ ನಿಮ್ಮ ಮನೆಗೆ ಬರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಅಂತಂದರೆ ನೀವು ಮಾಡಿರುವ ಬಿಲ್ಲಲ್ಲಿ ಒಂದು 5,000 ರೂಪಾಯಿ 20%, 30% ಅಡ್ವಾನ್ಸ್ ಪೇ ಮಾಡಬೇಕು. ಉಳಿದಿರುವ ಅಮೌಂಟ್ ನಿಮ್ಮ ಮನೆಗೆ ಬಂದ ನಂತರ ಕೊಟ್ಟು ನಿಮ್ಮ ಸೀರೆ ಬಿಡಿಸ್ಕೋಬೇಕು ಟ್ರಾನ್ಸ್ಪೋರ್ಟ್ ಕಂಪನಿದಲ್ಲಿ. ಸೊ ಇನ್ನು ಎಲ್ಲ ವಿಷಯದ ಬಗ್ಗೆ ಹೇಳಿದ್ದೀನಿ. Rajbanni Textile Hub ಲ್ಲಿ ಸೀರೆ 75 ರುಪೀಸ್ದಿಂದ ಮತ್ತು ಡ್ರೆಸ್ ಕೂಡ 75 ರುಪೀಸ್ದಿಂದ ಸ್ಟಾರ್ಟ್ ಆಗುತ್ತೆ. 10,000 ಮಟ್ಟದಲ್ಲಿ ಸೂಪರ್ ಡೂಪರ್ ಕಲೆಕ್ಷನ್ ಇಲ್ಲಿ ನಿಮಗೆ ಲಭ್ಯವಾಗುತ್ತೆ. ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಇದು ಫಾಯಿಲ್ ಪ್ರಿಂಟ್ ಮೇಲೆ ಸಿರೋಸ್ಕಿ ವರ್ಕ್ದಿಂದ ಮಾಡಿರುವ ಕಲೆಕ್ಷನ್ ಇದು. ಬಾರ್ಡರ್ ಕಾನ್ಸೆಪ್ಟದಲ್ಲಿ ತುಂಬ ಟ್ರೆಂಡಿಂಗ್ ಆಗಿ ಸೇಲ್ ಆಗ್ತಾ ಇರುವಂತಹ ಕಲೆಕ್ಷನ್. ಇವೆಲ್ಲ ಕೂಡ ಸೂರತ್ ಮಾರ್ಕೆಟದಲ್ಲಿ ಒಂದು ಶೇಕ್ ಆಗ್ತಾ ಇದೆ ಕಲೆಕ್ಷನ್. ಬ್ಲೌಸ್ ಇದು ನೋಡಿ, ಬ್ಲೌಸ್ ಕೂಡ 1 ಮೀಟರ್ ಖಂಡಿತ ಲೆಂತ್ ಬಂದಿರುತ್ತೆ. ಓಕೆ, ಸೂಪರ್ ಕಲೆಕ್ಷನ್ ಅಂತ ಹೇಳ್ಬೋದು. ಇವತ್ತು ನಮ್ಮ ಚಾನಲ್ ಕಡೆಯಿಂದ ನಿಮ್ಮೆಲ್ರಿಗೂ ಕೂಡ ಇನ್ನು ಜಾಸ್ತಿ ಕಲೆಕ್ಷನ್ಗಾಗಿ ಒಮ್ಮೆ ವಿಡಿಯೋ ಮೇಲಿರುವ ನಂಬರ್ಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಒಳ್ಳೆ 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 ಫ್ಯಾಕ್ಟ್ರಿ, ಹೋಲ್ಸೇಲ್ಗಿಂತ ಕಮ್ಮಿ ರೇಟ್ಗೆ ಸಿಗುತ್ತೆ, ಬೆಂಗಳೂರಿಗಿಂತ ಅರ್ಧ ಬೆಲೆಗೆ ಸಿಗುತ್ತೆ. ವಾಟ್ಸಪ್ ಫೋಟೋದಲ್ಲಿ ಆಗಲಿ, ವಾಟ್ಸಪ್ ವೀಡಿಯೋ ಕಾಲಲ್ಲಿ ಆಗಲಿ ನೀವು ಆರ್ಡರ್ ಮಾಡ್ಬೋದು, ಬುಕ್ ಮಾಡ್ಕೋಬೋದು. ಯಾವುದು ಸೆಲೆಕ್ಷನ್ ಮಾಡ್ಕೊಂಡಿದ್ರೆ ಅದೇ ನಿಮ್ಮ ಮನೆಗೆ ಬರುತ್ತೆ. Minimum order 10,000, cash on delivery option ಕೂಡ ಅವೈಲೇಬಲ್ ಇರುತ್ತೆ. ಇದು ಇವತ್ತು Surat Naagu Kannada YouTube channel ಕಡೆಯಿಂದ ಬಂದಿರುವ Surat one of the best manufacturer Rajbanni textile hub ಕಡೆಯಿಂದ. ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೆಲ್ಲರೂ ಬರುವವರೆಗೆ ಧನ್ಯವಾದ.